ಲೈಂಗಿಕ ಸಮಸ್ಯೆ ಇದನ್ನು ಮಾಡೋದು ಯಾವ ತ ಯಾವ ಥರ ಅಂದರೆ, ಇದು ಮನೇಲಿ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತೆ. ನಮ್ಮ ಹತ್ರ ಬಂದರೆ ನಾವು ಕೊಡ್ತೀರಿ, ಮ ಇಲ್ಲ ಮಾಡ್ಕೊತೀನಿ ಅಂದರೆ ಮನೇಲಿ ಮಾಡ್ಕೊಬೋದು. ಆದರೆ ಕೆಲವು ಐಟಮ್ ಸಿಗಲ್ಲ, ನಮ್ಮ ಹತ್ರ ಐಟ ಇರ್ತ ಇರ್ತಕ್ಕಂಥ ಐಟಮ್ಗಳು ನಿಮ್ಗೆ ಸಿಗಲ್ಲ. ಆದ್ದರಿಂದ ತಾವು ನಮ್ಮ ಹತ್ರ ನಮ್ಮ ಹತ್ರ ಇದು ಮಾಡ್ಕೊಂಡು ತಗೊಂಡೋಗಿ ಉಪಯೋಗಿಸ್ಕೊಬೋದು. ನೋಡಿ, ಇದು ಬೂರುಗದ ಬಂಕೆ. ನಾವು ಮರದ ಹತ್ರ ಹೋಗ್ಬಿಟ್ಟು ಅದು ಬಂದಿರುತ್ತೆ, ಅದನ್ನು ತಗೊಂಬಂದು ಕ್ಲೀನ್ ಮಾಡಿಕೊಂಡು ಕುಟ್ಬಿಟ್ಟು ಪೌಡ್ರ್ ಮಾಡಿ ಈ ಥರ ಮಾಡ್ಕೊಂಡಿರ್ತೀರಿ. ಮಾಡ್ಕೊಂಡಿದ್ದು ಅದನ್ನು ಉಪಯೋಗಿಸ್ಕೊತೀರಿ. ಮತ್ತು ಆನೆ ನೆಗ್ಗಿಲ ಬೀಜ, ಇದನ್ನು ತಗೊಂಬಂದು ನೆರಳಲ್ಲಿ ಒಣಗಿಸ್ಬಿಟ್ಟು ಹುಡ್ಕೊಂಡು ಹೋಗ್ಬೇಕು. ನಮ್ಗಡೆ ಸಿಗಲ್ಲ, ದೂರ ಹೋಗಿ ತಗೊಂಬ ತಗೊಂಬಂದು ಒಂದೊಂದೇ ತ ಶೇಖರಣೆ ಮಾಡಿಟ್ಕೊಂಡು ಪೌಡ್ರು ಮಾಡಿ ಮಡ್ಕೊಂಡು ಇದು ಇದನ್ನು ಮಾಡ್ಕೊಂಡಿರ್ತೀರಿ. ಮತ್ತು ನೆಲಕುಂಬಳ, ಇದು ನಮ್ಮ ಕಡೆ ಕಾಡುಗಳಲ್ಲಿ ಸಿಗಲ್ಲ, ಬೆಟ್ಟ ಬೆಟ್ಟ ಗುಡ್ಡಗಳಲ್ಲಿ ಸಿಗುತ್ತೆ. ಸುಮಾರು ಹತ್ತಿಂದ ಹತ್ತರಿಂದ ಹನ್ನೆರಡು ಅಡಿ ಅಗಿಬೇಕು. ಅಗದಾಗ ಹತ್ತು ಕೆ ಜಿ ಗಡ್ಡೆ ಸಿಗುತ್ತೆ. ಹತ್ತು ಕೆ ಜಿ ಗಡ್ಡೆನ ನಾವು ಕಟ್ ಮಾಡಿ ಒಣಗಾಕಿದ್ರೆ ಅರ್ಧ ಕೆ ಜಿ ಸಿಗುತ್ತಿದೆ ಅಷ್ಟೇ ನಮಗೆ. ಇದನ್ನು ಇದನ್ನ ಹಾಲಲ್ಲಿ ಬೇಯಿಸ್ಕೊಬೇಕು, ಹಂಗೆ ತಿನ್ನಬಾರ್ದು. ಹಂಗೆ ತಿಂದರೆ ಕಿಡ್ನಿ ಸ್ಟಾ ಕಿಡ್ನಿ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ. ಹಾಲಲ್ಲಿ ಹಾಲಲ್ಲಿ ಬೇಯಿಸಿ ನೆರಳಲ್ಲಿ ಒಣಗಿಸ್ಕೊಂಡು ಪೌಡ್ರ್ ಮಾಡಿ ಇದನ್ನ ಇಟ್ಕೊಬೇಕು, ಸ್ಟೋರ್ ಮಾಡಿ ಮಡ್ಕೊಬೇಕು. ಮತ್ತು ಇದು ಮುತ್ತುಕದ ಬಂಕೆ, ಇದನ್ನು ಅದು ಹಂಗೆ ಬರಲ್ಲ. ಇದನ್ನು ನಾವು ಮುಚ್ಚು ಕೊಡಿಲಿ ತಗೊಂಡು ಕಚ್ಚು ಕಟ್ ಮಾಡಿದಾಗ ಅದರಲ್ಲಿ ಬಂಕೆ ಸೋರುತ್ತೆ. ಅದನ್ನು ನಾವು ಶೇಖರಣೆ ಮಾಡಿ ಇಟ್ಕೊಬೇಕು. ಇದನ್ನು ತಗೊಂಬಂದು ಕುಟ್ಬಿಟ್ಟು ಪೌಡ್ರ್ ಮಾಡಿ ಕ್ಲೀನಾಗಿ ಇದು ಮಾಡಿ ಮಡ್ಕೊಬೇಕು. ಇದು ತುಂಬೆ ಮರದ ಬಂಕೆ, ಇದು ಜಾಸ್ತಿ ಶ ಕಾಸ್ಟ್ಲಿ ಇದ್ದಂಗೆ. ಇದು ಬಂಗಾರ ತಗೊಂಬೋದು, ಇದು ತಗೊಂಡ್ ತಗೊಂಬರೋಕ್ಕಾಗಲ್ಲ. ಇದನ್ನ ಒಂದ್ಸರಿ ಕಟ್ ಮಾಡಿ ಬಂದರೆ ಇಪ್ಪತ್ತೊಂದು ದಿನಕ್ಕೆ ಬಂಕೆ ಬರುತ್ತೆ. ಇದು ಹಿಂದೆನೇ ಬರಲ್ಲ, ಬೇರೆ ಮರಗಳೆಲ್ಲ ಹಿಂದೆನೇ ಬಂದುಬಿಡುತ್ತೆ. ಈ ತುಂಬೆ ಮರದ ಬಂಕೆ ಇಪ್ಪತ್ತು ಇಪ್ಪತ್ತೊಂದು ದಿನ ಮೂವತ್ತು ದಿನ ಬರುತ್ತೆ ಇದು ಬಂಕೆ. ಇದು ಬಂಗಾರಕ್ಕಿಂತ ಬೆಲೆ ಜಾಸ್ತಿ ಇದು. ಇವೆಲ್ಲ ತಗೊಂಬಂದು ಕುಟ್ಬಿಟ್ಟು ಪೌಡ್ರ್ ಮಾಡಿ ಮಾಡ್ಕೊತೀವಿ. ಸಮಭಾಗ ಇರಬೇಕು, ಸಮಭಾಗ ತಗೊಂಡು ಚೂರ್ಣ ಮಾಡಿಟ್ಕೊಂಡು ಹಾಲಲ್ಲಿ ಇಪ್ಪತ್ತೊಂದು ದಿನ ತಗೊಬೇಕು. ಇದಕ್ಕೆ ಬೇರೆ ಮೂಲಿಕೆ ಮಿಕ್ಸ್ ಮಾಡ್ಕೊಬೇಕು. ಅದು ಈ ಮಳೆ ಇದರಿಂದ ಸಿಗ್ತಾ ಇಲ್ಲ, ಅದ್ರ ಅದರಿಂದ ಅದು ಹೆಸ್ರು ಹೆಸ್ರು ಹೇಳ್ತೀನಿ. ದೂಲ್ಗೊಂಡು ಬೀಜ ಅಂದರೆ ನಸಗುನ್ನಿ ಬೀಜ, ಮತ್ತು ತಾಲೀಮ್ ಖಾನ್ ಬೀಜ, ಅತಿಬಲ ಮಹಾಬಲ ಬೀಜ, ಇವೆಲ್ಲ ಬೀಜಗಳು ಮಾ ಹಾಕ್ಕೊಂಡು ಚೂರ್ಣ ಮಾಡಿಬಿಟ್ಟು ಹಾಲಲ್ಲಿ ತಗೊಬೇಕು. ಇಪ್ಪತ್ತೊಂದು ದಿನ ತಗೊಂಡ್ರೆ ನಮ್ಮ ಲೈಂಗಿಕ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇದು ತ್ರಿಫಲ ಅಂತೇಳಿ ನಾವು ಸ್ವಂತ ಮಾಡಿರೋದು. ಜಾಕಾಯಿ, ನೆಲ್ಲಿಕಾಯಿ ಮತ್ತು ಅಳಲೆಕಾಯಿ. ಅಳಲೆಕಾಯಿ ಅಂತ ತೆಲುಗಲ್ಲಿ ಕರ್ಕಾಯಿ ಅಂತಾರೆ, ಕನ್ನಡದಲ್ಲಿ ಅಳಲೆಕಾಯಿ ಅಂತಾರೆ.
ಇವನ್ನ ಮೂರನ್ನು ಸಮಭಾಗವಾಗಿ ತಂದು ಸಪ್ರೇಟಾಗಿ ಕುಟ್ಟಿ ಚೂರ್ಣ ಮಾಡಿಕೊಂಡು ವಸ್ತ್ರಗಲಿತ ಮಾಡ್ಕೊಬೇಕು. ಚೂರ್ಣ ಅಂದರೆ ಜಲ್ಲಡಿ ಹಿಡ್ಕೊಂಡ್ರೆ ಆಗಲ್ಲ, ವಸ್ತ್ರ ಬಟ್ಟೆಯಿಂದ ಶೋಧನೆ ಶೋಧಿಸ್ಕೊಬೇಕು. ಬಟ್ಟೆಯಿಂದ ಶೋಧಿಸ್ಕೊಂಡು ಸಮಭಾಗವಾಗಿ ಬೇರೆ ಬೇರೆನೇ ಇದು ಮಾಡ್ಕೊಬೇಕು. ಮಾಡಿಕೊಂಡು ಅಕ್ಕಿ ತೊಳೆದಿರೋ ನೀರಲ್ಲಿ, ಅಂದರೆ ಕಲಗಚ್ಚು, ಅಕ್ಕಿ ಕಲಗಚ್ಚು ಅಂತಾರೆ, ಆ ಕಲಗಚ್ಚಲ್ಲಿ ಒಂದು ಸ್ಪೂನು ಬೆಳಗ್ಗೆ ಸಾಯಂಕಾಲ ಮೂರು ಟೈಮ್, ಮಧ್ಯಾಹ್ನ ಮೂರು ಟೈಮ್ ತಗೊಂಡ್ರೆ ತಮ್ಗೆ ಹೊಟ್ಟೆಯಲ್ಲಿರ್ತಕ್ಕಂಥ ಕ್ಯಾನ್ಸರ್ ಸಮೇತ, ಹೊಟ್ಟೆಯಲ್ಲಿ ಕರುಳಿನಲ್ಲಿ ಹುಣ್ಣಾಗಿರುತ್ತೆ, ಆ ಹುಣ್ಣು ಸಮೇತ ಪೂರ್ತಿ ಇಪ್ಪತ್ತೊಂದು ದಿನ ನಲವತ್ತೆಂಟು ದಿನಕ್ಕೆ ಫುಲ್ ಕ್ಲಿಯರ್ ಆಗುತ್ತೆ. ನೂರು ಗ್ರಾಮು ಅಳಲೆಕಾಯಿ, ನೂರು ಗ್ರಾಮು ಜಾಕಾಯಿ, ನೂರು ಗ್ರಾಮ್ ನೆಲ್ಲಿಕಾಯಿ. ನೆಲ್ಲಿಕಾಯಿನ ತಂದುಬಿಟ್ಟು ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿಕೊಂಡು ತಾವೇ ಮಾಡ್ಕೊಂಬ ಮನೆಯಲ್ಲೇ ಮಾಡ್ಕೊಬೋದು. ಮನೆಯಲ್ಲೇ ಮಾಡಿಕೊಂಡು ದಿನಕ್ಕೆ ಮೂರು ಟೈಮು ಒಂದೊಂದು ಸ್ಪೂನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಊಟಕ್ಕೆ ಮೊದಲು, ಊಟ ಆದಮೇಲೆ ಆಗಲಿ, ವಿತೌಟ್ ಸೆಕೆಂಡ್ಗಳಲ್ಲಿ ಕೆಲಸ ಮಾಡುತ್ತೆ ಹೊಟ್ಟೆಯಲ್ಲಿ. ಇದು ಹೊಟ್ಟೆ ನೋವು, ಹೊಟ್ಟೆಯಲ್ಲಿ ಹುಣ್ಣು ಎಲ್ಲ ಫುಲ್ ಕ್ಲಿಯರ್ ಆಗುತ್ತೆ. ಇದು ನೀವು ಮಾಡ್ಕೊಬೋದು ಮನೆಯಲ್ಲೇ, ಇದು ಸಿಗುತ್ತೆ. ಜಾಕಾಯಿ ಅಂಗಡಿಯಲ್ಲಿ ಸಿಗುತ್ತೆ, ನೆಲ್ಲಿಕಾಯಿ ನಮ್ಗೆ ಎಲ್ಲಿ ಬೇಕಾದರೂ ಸಿಗುತ್ತೆ, ತಗೊಂಬೋದು, ಇದು ಮಾಡ್ಕೊಬೋದು. ಕುಂಕುಮಬಟ್ಟು ಹಾಕು ಅಂತಾರೆ ತೆಲುಗಲ್ಲಿ, ಕನ್ನಡದಲ್ಲಿ ಕಾಸಿನ ಸರ ಎಲೆ ಅಂತಾರೆ ಇದನ್ನು. ಅಂದರೆ ಇವಾಗ ಮಳೆಗಾಲದಾಗ ಸಿಗದಿದ್ದಕ್ಕೆ ಪೌಡ್ರ್ ಮಾಡಿದ್ದೆ, ಅದು ತಗೊಂಬಂದಿದ್ದೀನಿ. ಎದೆ ನೋವಿಗೆ, ಎದೆಯಲ್ಲಿ ಎಷ್ಟು ನೋವಿದ್ರೂ ಒಣಕೊಬ್ಬರಿ ಮತ್ತು ಕೆಂಪು ಕಲ್ಲು ಸಕ್ಕರೆ ಇದು ಸಮಭಾಗವಾಗಿ ತಗೊಂಡು ಕುಟ್ಕೊಂಡು ರಸ ಇದರಲ್ಲಿ ಎಳ್ನೀರಲ್ಲಿ ಹಾಕ್ಕೊಂಡು ಸೇವನೆ ಮಾಡಿದ್ರೆ ಎದೆ ನೋವು ಹೋಗುತ್ತೆ. ಮತ್ತು ಮೂರ್ಛೆ ರೋಗಕ್ಕೆ ಫ್ರೀಯಾಗಿ ನಾನು ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀನಿ. ಎಲ್ಲೇ ಇದ್ರೂ ನಮ್ಮ ನಂಬರ್ ತ ಇದು ಮಾಡ್ತೀನಿ. ಸಾವಿರ ಜನ ಬರಲಿ ಡ ದಿನಕ್ಕೆ, ಅದಕ್ಕೆ ಮಾತ್ರ ನಾನು ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀನಿ. ಅದರಿಂದ ಒಂದು ರೂಪಾಯಿ ಇದುವರೆಗೆ ತಗೊಂಡಿಲ್ಲ, ಮುಂದೇನು ನಾನು ತಗೊಳಲ್ಲ. ಯಾ ದಯಮಾಡಿ ಯಾರೇ ಇದ್ರೂ ಮೂರ್ಛೆ ರೋಗದವರು ಬರಲಿ, ಫ್ರೀಯಾಗಿ ನಾನು ಅದು ಟ್ರೀಟ್ಮೆಂಟ್ ಕೊಡ್ತೀನಿ. ಅದು ನನ್ನ ಗುರುಗಳು ತುಮ್ನಳ್ಳಿ ನಾಮಾಲ ಮುನಿಯಪ್ಪನವ್ರು ಹೇಳಿ ಪ್ರಮಾಣ ಮಾಡಿಸಿರೋದ್ರಿಂದ ಸುಮಾರು ಹದಿನೆಂಟು ವರ್ಷದಿಂದ ನಾನು ಫ್ರೀಯಾಗಿ ನೋಡ್ತಾ ಇದ್ದೀನಿ. ಮೂರು ಸರಿ ಮೂರು ಸರಿ ಬಂದು ಹಸಿರು ಮೂಗಿನಲ್ಲಿ ಹಸ್ರು ಹಾಕ್ತೀನಿ, ಹಾಕ್ಸ್ಕೊಂಡೋದ್ರೆ ಮೂರು ಸಲಿಗೆ ನಿಂತು ಎಂಥ ಎಷ್ಟು ವರ್ಷಗಳಿಂದ ಬರ್ತಾ ಇರಲಿ ಪಿಡ್ಸು ಹೊಲ್ಟೋಗುತ್ತೆ. ಪಿಡ್ಸಾಗಲಿ ಮೂರ್ಛೆ ಎರಡೂ ಒಂದೇ ಹೊಲ್ಟೋಗುತ್ತೆ ಅದು. ಹಾಂ, ದಯಮಾಡಿ ಯಾರನ್ನಿದ್ರೆ ನಮ್ಮ ನಂಬರ್ ಇದು ಮಾಡಿಕೊಂಡು ಬರ್ರಿ, ಫೋನ್ ಮಾಡ್ಕೊಂಬರ್ರಿ. ಯಾಕಂದರೆ ಮೂಲಿಕೆ ಸಿಗಲ್ಲ. ಒಂದಿನ ಮುಂಚಿತವಾಗಿ ಬರ್ತೀನಿ ಅಂದರೆ ನಾನು ಆ ಮೂಲಿಕೆ ವ್ಯವಸ್ಥೆ ಮಾಡಿ ಮಡಗಿರ್ತೀನಿ, ಬರ್ರಿ, ಫ್ರೀಯಾಗಿ ನೋಡ್ತೀನಿ. ಅರವತ್ತು ವರ್ಷ ನಲವತ್ತು ವರ್ಷ ಆಗಿರೋರಿಗೆ, ಅಜ್ಜಿ ಮುದುಕರಿಗೆ, ಮಧ್ಯಮ ವಯಸ್ಸದವ್ರಿಗೆ ಮೊಣಕಾಲು ನೋವು ಬರುತ್ತೆ, ವೆಯ್ಟ್ ಜಾಸ್ತಿ ಆಗಿ ಬರುತ್ತೆ, ಮತ್ತು ಅವ್ರಿಗೆ ಶುಗರ್ ಇದ್ದಾಗ, ಶುಗರ್ ಬಿ ಪಿ ಇದ್ದಾಗ ನೋವು ಜಾಸ್ತಿ ಬರುತ್ತೆ. ಅದಕ್ಕೇನು ಮಾಡಬೇಕಂದ್ರೆ ಬೇವಿನೆಣ್ಣೆ ಒಂದು ಲೀಟ್ರು, ಸಾಸಿವೆ ಎಣ್ಣೆ ಒಂದು ಲೀಟ್ರು, ಶುಂಠಿ ರಸ ಅರ್ಧ ಲೀಟ್ರು, ಬೆಳ್ಳುಳ್ಳಿ ರಸ ಇನ್ನೂರು ಗ್ರಾಮು, ಇದನ್ನು ಈ ವೀಳ್ಯದೆಲೆ ಹದಿನೈದು, ಕರಿ ಕರಿಯುಮ್ಮತ್ತಿ ಎಲೆ ಇಪ್ಪತ್ತೈದು, ಎಕ್ಕದೆಲೆ ಇಪ್ಪತ್ತೈದು, ಈ ಎಲೆಗಳನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಹಾಕ್ಬಿಟ್ಟು ಸಣ್ಣಗೆ ಉರಿಯಲ್ಲಿ ಉರಿಸ್ಬೇಕು. ಸಣ್ಣ ಉರಿಯಲ್ಲಿ ಉರಿಸಿದಾಗ ಅದೆಲ್ಲ ಬಯಲಾಗುತ್ತೆ. ಆಮೇಲೆ ಎಣ್ಣೆ ಕೆಳಗಡೆ ಇಳಿಸ್ಕೊಂಡು ವಾಂಪೂವ ಇಪ್ಪತ್ತು ಗ್ರಾಮು, ಗಡ್ಡೆ ಕರ್ಪೂರ ಇಪ್ಪತ್ತು ಗ್ರಾಮು, ಮೆಂತ್ಯ ಇಪ್ಪತ್ತು ಗ್ರಾಮು, ನೀಲಗಿರಿ ತೈಲ ಇಪ್ಪ ಐವತ್ತು ಗ್ರಾಮು, ಇದೆಲ್ಲ ಮಿಕ್ಸ್ ಮಾಡಿದ್ರೆ ಇದು ಮೆಂತ್ಯ ಹಾಕಿರ್ತೀರಲ್ಲ ನೀರಾಗೋಗುತ್ತೆ. ಆ ಎಣ್ಣೆ ಒಳಗಡೆ ಇದೆಲ್ಲ ಮಿಕ್ಸ್ ಬಿಟ್ಟು ಕೆಳಗಡೆ ಇಳಿಸ್ಕೊಂಡಿರ್ತೀರಲ್ಲ, ಇಳ್ಸ್ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ರೆ ಎಣ್ಣೆ ಬಳ್ಕೊಂಡಿದ್ದ ಅರ್ಧ ಗಂಟೆಗೆ ಎಣ್ಣೆ ಬಳ್ಕೊಂಡಿರೋ ಅರ್ಧ ಗಂಟೆಗೆ ನೋವು ಇಮಿಡಿಯೇಟ್ಲಿ ಕಂಟ್ರೋಲ್ಗೆ ಬರುತ್ತೆ. ಇದು ಯಾರನ್ನ ಮಾಡ್ಕೊಳಂಗಿದ್ರೆ ಮಾಡ್ಕೊಬೋದು. ಇದು ನಾವು ಮಾಡಿದಿರಿ, ಮಾಡಿ ನೋಡಿದ್ರಿ, ಸಕ್ಸಸ್ ಆಗಿದೆ. ಮತ್ತು ಶುಗರ್ಗೆ ನಲವತ್ತೊಂದು ದಿನ ಕರೆಕ್ಟಾಗಿ ನಲವತ್ತೊಂದು ನಲವತ್ತೆಂಟು ದಿನ ತಗೊಂತೀನಿ ಅನ್ನಂಗಿದ್ರೆ ಪಥ್ಯವಿರಬೇಕು, ಬರ್ರಿ. ಅದಕ್ಕೆ ಆಗೋ ಮೂಲಿಕೆ ಎಲ್ಲ ಕೆಲವು ಹೇಳಬಾರ್ದು, ಕೆಲವು ಹೇಳ್ತಿ ಹೇಳ್ತೀರಿ. ಆ ಮೂಲಿಕೆ ಸಿಗೋಂಗಿದ್ರೆ ಮಾಡ್ಕೊಬೋದು, ಇಲ್ಲಾಂದರೆ ನಿಮ್ಮ ಕ ಆಗಿಲ್ಲ ಅಂದರೆ ನಮ್ಮ ಹತ್ರ ಬರ್ರಿ, ನಾನು ಅದು ಮಾಡಿಕೊಡ್ತೀರಿ. ನೆಲಬೇವು ನೆಲಬೇವು ತೊಟ್ಲಿ ಚಕ್ಕೆ ಮತ್ತು ಇಶುಮ್ದಾರಿ ಗಿಡ ಅಂತಾರೆ. ಆ ಕಾಲದಲ್ಲಿ ಇಶುಮ್ದಾರಿ ಅಂದರೆ ಆ ಗಿಡ ಇರೋ ಜಾಗದಲ್ಲಿ ಹಾವು ಕೂಡ ಹೋಗಲ್ಲ ಅಂತ, ಅಷ್ಟು ಕ ಕಹಿ ಇರುತ್ತೆ. ಮತ್ತು ಬೇವಿನ ಚಕ್ಕೆ, ಜಮ್ನೇರಳಿ ಬೀಜ, ಇವನ್ನೆಲ್ಲ ಎಲ್ಲನೂ ಮಿಕ್ಸ್ ಸಮಭಾಗವಾಗಿರಬೇಕು. ಸಪ್ರೇಟ್ ಸಪ್ರೇಟಾಗಿ ಕುಟ್ಟಿದಾಗ ಪೌಡ್ರ್ ಮಾಡ್ತಿರಲ್ಲ, ಚೂರ್ಣ ಮಾಡಿದಾಗ ಚೂರ್ಣ ಸಮವಾಗಿರಬೇಕು. ಆ ಸಮವಾಗಿರೋ ಚೂರ್ಣನ ಮಿಕ್ಸ್ ಮಾಡಿಕೊಂಡು ಹಾಲಲ್ಲಾಗಲಿ ಜೇನುತುಪ್ಪದಲ್ಲಾಗಲಿ ಮೂರು ಬೆಳ್ಳಗೆ ಬಂದಷ್ಟು ತಗೊತಾ ಇದ್ದರೆ ನಿಧಾನವಾಗಿ ಶುಗರ್ ಕಂಟ್ರೋಲ್ಗೆ ಬರುತ್ತೆ. ಅಂದರೆ ಕಂಟ್ರೋಲ್ಗೆ ಬರುತ್ತೆ, ಪೂರ್ತಿ ವಾಸಿ ಆಗಲ್ಲ. ಇನ್ನೊಂದು ಇನ್ನೊಂದು ಥರ ಮಾಡ್ತೀರ, ಅದು ತಗೊಂಡ್ರೆ ನಲವತ್ತೆಂಟು ದಿನಕ್ಕೆ ಶುಗರ್ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಲೈಫಲ್ಲಿ ಯಾವತ್ತೂ ಬರಲ್ಲ ಶುಗರ್. ನಾನು ಮಾಡಿಕೊಟ್ಟಿದ್ದೀನಿ, ಬೇಜಾನ್ ವಾಸಿ ಆಗಿದೆ. ಸಮಸ್ತ ಚರ್ಮ ರೋಗಗಳಿಗೆ, ಸೋರಿಯಾಸಿಸ್ ಅಂತೀರಲ್ಲ, ಚರ್ಮ ರೋಗಗಳಿಗೆ ಉತ್ರೇಣಿ ಉತ್ರೇಣಿ ಅರಿಶಿನ, ಸುಣ್ಣ ಮೂರು ಮಿಕ್ಸ್ ಮಾಡಿ ಅರ್ದ್ಬಿಟ್ಟು ಹಸು ಹಸು ಗಂಜಲದಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ಮೂರು ದಿನಕ್ಕೆ ಕರೆಕ್ಟಾಗಿ ಎಂಥ ಚರ್ಮ ಚರ್ಮಕ್ಕೆ ಸಂಬಂಧಪಟ್ಟಿರೋ ಕಾಯಿಲೆ ಇರುತ್ತೋ ಮೂರು ದಿನಕ್ಕೆ ಕ್ಲೀನಾಗಿ ವಾಸಿ ಆಗೋಗುತ್ತೆ. ಇದು ಯಾವ ಮನೆಯಲ್ಲಿ ತಾವೇ ಸ್ವಂತವಾಗಿ ಮಾಡ್ಕೊಬೋದು. ಇಷ್ಟೇ ಉತ್ರೇಣಿ ಸೊಪ್ಪು, ಅರಿಶಿನ ಅಂದ್ರೆ ನಮ್ಮ ಅಂಗಡಿಯಲ್ಲಿ ಸಿಗೋ ಅರಿಶಿನ ಆಗಲ್ಲ, ಅಂಗಡಿಯಲ್ಲಿ ಕೊಂಬು ಸಿಗುತ್ತೆ ಅರಿಶಿನ ಕೊಂಬು, ಅದು ಸುಣ್ಣ ಸುಣ್ಣ ಈ ಮೂರು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಅರ್ದ್ಬಿಟ್ಟು ಹಸು ಗಂಜಲದಲ್ಲಿ ಕಲಿಸ್ಕೊಂಡು ಮೂರು ದಿನ ಹಚ್ಚಿದ್ರೆ ಫುಲ್ ಕ್ಲಿಯರಾಗಿ ವಾಸಿ ಆಗುತ್ತೆ ಎಂಥ ಸೋರಿಯಾಸಿಸ್ ಇದ್ರು. ಇದು ತಾವು ಮಾಡ್ಕೊಬೋದು. ಕೂದಲು ಬೆಳ್ಳಗಾಗ್ತಾ ಇರುತ್ತೆ, ಹುಟ್ಟಿದ ಮಕ್ಕಳಿಗೆ ಬೆಳ್ಳಗಾಗ್ತಾ ಇರುತ್ತೆ. ಕಪ್ಪಾಗೋದಕ್ಕೆ ಕಬ್ಬಿಣದ ಬಿಂದಿಗೆ, ಕಬ್ಬಿಣದ ಬಿಂದಿಗೆ ತಗೊಂಡು ಹದಿನೈದು ಲೀಟ್ರ್ ಇಡಿಸ್ಬೇಕು ಹಾಲು, ಕಬ್ಬಿನ ಹಾಲು ಅಂಥ ಬಿಂದಿಗೆ ತಗೊಂಡು ಬಿಂದಿಗೆ ಒಳಗಡೆ ಕಪ್ಪು ಮಣ್ಣು, ಎಳ್ಚಿ ಮರದ ಚಕ್ಕೆ, ನೆಲ್ಲಿ ಚೆಟ್ಟು, ಗುಂಟಗಲಗರ, ಗುಂಟಗಲಗರ ಅಂದರೆ ಭೃಂಗರಾಜ, ಇವನ್ನೆಲ್ಲ ಹಾಕಿ ಸಮಭಾಗವಾಗಿರಬೇಕು. ಸಮಭಾಗ ಭಾಗವಾಗಿ ಹಾಕ್ಬಿಟ್ಟು ಸೀಲ್ ಮಾಡಿ ಮೂವತ್ತು ದಿನ ಭೂಮಿಯಲ್ಲಿ ಊತ್ಬಿಟ್ಟು ಮೂವತ್ತೊಂದನೇ ದಿನ ಎತ್ಕೊಂಡು ತಲೆಗೆ ಬಳ್ಕೊಂಡ್ರೆ ನಾವು ಸಾಯೋಷ್ಟು ದಿನ ಕೂದಲು ಹೆಂಗಿರುತ್ತೆ, ಬ್ಲಾ ಬ್ಲ್ಯಾಕ್ ಆಗಿರುತ್ತೋ ಬ್ಲ್ಯಾಕ್ ಆಗಿರುತ್ತೆ, ಬೆಳ್ಳಗಂತೂ ಆಗಲ್ಲ, ಬಿಳಿ ಕೂದಲು ಆಗಕ್ಕೆ ಚಾನ್ಸ್ ಇಲ್ಲ. ಇದು ಮಾಡ್ಕೊಬೋದು. ಇಲ್ಲ ಯಾ ಮಾಡ್ಕೊಳಕ್ಕಾಗಲ್ಲ ಅಂದರೆ ನಮ್ಮ ನಮ್ಮ ಹತ್ರ ಬಂದರೆ ನಾವು ಮಾಡ್ಕೊಡ್ತೀರಿ. ಮತ್ತು ಇನ್ನೊಂದು, ತಲೆ ಮ ತಲೆ ಮುಂದ್ಗಡೆ ಎಲ್ಲ ಕೂದಲು ಎಲ್ಲ ಊಸೋಗ್ತಾ ಇರುತ್ತೆ, ಉದುರೋಗ್ತಾ ಇರುತ್ತೆ, ನಾವು ಬಾಂಡ್ಲೆ ಆಗ್ಬಿಡುತ್ತೆ, ಆಫ್ ಬಾಂಡ್ಲಿ. ಅದಕ್ಕೆ ಕಾಕ್ಜಂಗ ಅಂತ ಬರುತ್ತೆ. ಕಾಕ್ಜಂಗ ಗಿಡ ತಗೊಂಬಂದ್ಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ನಮ್ಮ ಕೂದಲು ಹೋಗಿರೋ ಜಾಗಕ್ಕೆ ಬಳೀತಾ ಬಂದರೆ ಹೋಗಿರೋ ಕೂದಲು ಮತ್ತೆ ಅಲ್ಲಿ ಮಾಮೂಲಿ ಕೂದಲು ಬ ಬಂದು ಬೆಳೆಯುತ್ತೆ. ಅದು ಅದು ನಮ್ಮ ಅನುಭವ ಇದೆ, ಎಲ್ಲ ಮಾಡಿದ್ದೀನಿ, ಸಕ್ಸಸ್ ಆಗಿದೆ, ತಾವು ಮಾಡ್ಕೊಬೋದು. ಲಾಸ್ಟಲ್ಲಿ ಒಂದು ಮಾತು, ಮಕ್ಕಳಿಗೆ ಯಾರಿಗಾದರೂ ಆಟಲ್ಲಿ ಹೋಲೈತೆ ಅಂದರೆ ಡಾಕ್ಟ್ರ್ ಹತ್ರ ಹೋಗದಿರ ಗೋಣಿ ಮರದ ಚಕ್ಕೆ, ಗೋಣಿ ಮರ ಅಂತ ಇದು ಮಾಡ್ಕೊಳ್ರಿ. ಗೋಣಿ ಮರದ ಚಕ್ಕೆ ಐದು ದಿವಸ ಚಕ್ಕೆ ಹೊಡ್ಕೊಂಬಂದು ಕಷಾಯ ಮಾಡಿ ಐದು ದಿನ ಕೊಟ್ಟರೆ ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕ ಆಟಲ್ಲಿ ಹೃದಯದಲ್ಲಿ ಓಲೆ ಓಲಿರುತ್ತಲ್ಲ, ಓಲ್ ಐದು ದಿನಕ್ಕೆ ಕರೆಕ್ಟಾಗಿ ಕ್ಲೋಸ್ ಆಗುತ್ತೆ. ಯಾವುದೇ ತೊಂದರೆ ಥರದ ಆಪ್ರೇಷನ್ ಇಲ್ಲದೆ ವಾಸಿ ಆಗುತ್ತೆ. ನನಗೆ ಅವಕಾಶ ಮಾಡಿಕೊಟ್ಟಂಥ, ನಮ್ಮನ್ನು ಈ ಥರ ಬೆಳಕಿಗೆ ತಂದಂಥ ayushtv ಅವರಿಗೆ ನನ್ನ ಪ ಹೃದಯಪೂರ್ವಕ ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ವಂದನೆಗಳು.